ಇವತ್ತು ನಾನುವೇ ನನ್ನ ಫ್ರೆಂಡುವೆ ಇಡೀ ಊರೂರಿಗೆ prank ಮಾಡಿಬಿಟ್ವಿ.
ಹಾಳು ಮಾಡೋಕೆ ಅವ್ರು ಎಕ್ಕುಟ್ಟೋಗ, ಅವ್ರು ಎಳ್ಸುಟ್ಟೋಗ. ಸುಳಿ ಮೇಲೆ ಸುಡಿದಿರು. ರೆಡಿ ಮಾಡೋರೆ ಶೇಖರ, ಸ್ವಲ್ಪ ಸಂಪತ್ತು ಕುಂತ್ಕ ರೆಡಿ ಮಾಡ್ಕೊಂಡು ಇಂಬೆಹಣ್ಣು ಪಂಬೆಹಣ್ಣು ಕೂದು ಆಮೇಲೆ ಇಲ್ಲಿಗೆ ಬಂದವ್ರೆ.
ಇಲ್ಲ ಹಾಕೊಂಡಿದ್ರೆ ನಾವು ತಿಥಿ ಮಾಡವ್ರು ಹೆಣ್ಮಗ.
ಯಾವ್ರು 10 ಗಂಟೆ ಮೇಲೆ ಮಾಡ್ಲಿಲ್ಲ ಸಂಪತ್ತು, 1 ಗಂಟೆ ರಾತ್ರಿ ಮೇಲೆ ಮಾಡೋರೆ ಕಣ, ಸುಮ್ಮನೆ ಕೂತ್ಕೋ. 1 ಗಂಟೆ ಮೇಲೆ ಮಾಡೋರು, 10 ಗಂಟೆ 11 ಗಂಟೆಗೆ ಬಂದವ್ರು ನಿಂಗೆ ಅವ್ರು ಮಾಡೋರು. ಯಾರೋ ಬರ್ತಾರೆ ಅಂತ.
12 ಗಂಟೆ 1 ಗಂಟೆ.
1 ಗಂಟೆ ಮೇಲೆ ಮಾಡೋರೆ. ಯಾರು ಮಾಡಿದಾರ, ನಾವು ಎಲ್ಲ ನಿಂತೀವಿ ಕಣಣ್ಣ.
ಬರೋ ಟೈಮ್ ಗಾಚಾರ ಇದ್ರೆ ಕೋಣೆಲಿ ಕೂತಿದ್ರು ಬರ್ತದೆ.
ಅಲ್ಲ, ಎಲ್ಲ ಅಲ್ಲಾಯ್ತು, ಇಲ್ಲಿಗೆ ಬಂದವರಲ್ಲ.
ಇಲ್ಲಿಗೆ ಬಂದವರಲ್ಲಿ ಹೇಳು, ಇಲ್ಲಿ ಮಧ್ಯ ಮಕ್ಕಳು ಮರಿ ಜನ ಹಿಂಗೆ ಇದು ಮಾಡ್ತಾರೆ ಅಂದ್ರೆ ಏನು?
ಸೈಡ್ ನಿಂತ್ಕೊ, ಆಯ್ತು.
ಏನ್ ಮಾಡೋಕ್ ಹೋಗಿ ಇಲ್ಲಿ ಅಟ್ಟಿತಾವ್ ಏನೇನೋ ಮಾಡ್ಬಿಟ್ಟವ್ರೆ ಇಲ್ಲಿ, ಏನ್ ಎಡವಟ್ಟವ್ರು, ಏನ್ ಮಾಡ್ಮ ನೀ.
ಗೈಸ್, ತಗೊಂಡು ಹೋಯ್ತಿದೆ ನೋಡಿ. ಅಪ್ಪ ಮಲಗಿದಾಗ ಅರ್ಶಿನನು ಮತ್ತೆ ಕುಂಕುಮ ಎರಡು ತಗೊಂಡು ಬಂದವ್ರೆ ಇವಾಗ.
ಗೈಸ್, ಇವಾಗ ಕುಂಕುಮ, ಅನ್ನ ಮತ್ತು ಹೂವು, ನಿಂಬೆಹಣ್ಣೆಲ್ಲ ತಗೊಂಡಿದ್ದೀವಿ.
ಗೈಸ್, ಇವಾಗ ಕುಡ್ಲು ಮರ್ತ್ಬಿಟ್ಟಿದ್ದೋ. ಅದೇ ನಿಂಬೆಹಣ್ಣು ಕಟ್ ಮಾಡೋಕ್ಕೆ ಏನು ಚಾಕು ತರಲಿಲ್ಲ. ಗೈಸ್, ಸಿಕ್ತು ನಮ್ಮ ಆಯುಧ. ಪಾಪ, ಆದರೂ ಸಿಕ್ಕಾಪಟ್ಟೆ ಕಷ್ಟ ಕೊಡ್ತಿದ್ದೀನಿ ಗೈಸ್ ಇವನಿಗೆ. ಲವ್.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದೆ?
ಗೈಸ್, ಬಾಯ್ ಏನನ್ಬೇಕಲ್ಲ? ಇಲ್ಲೇ ಬಿಟ್ಬಿಡುಮ, ಇಲ್ಲಿ ಬಿಡುಮ, ಅಲ್ಲಿ ಬಿಡುಮ್ಲಾ? ಇಲ್ಲ ಬಿಡು, ಇಲ್ಲಿ ಇಲ್ಲಿ ಮಾಡುಮ. ಗೈಸ್, ಇವಾಗ ಯಾಕಲ ಕ್ಯಾಮ್ರಾ ತೋರಿಸ್ಲಾ ಆ ಕಡೆಗೆ? ನೀ ತೋರಿಸ್, ತಲೆ ಕೆಡ್ಕೊಬೇಡ. ಗೈಸ್, ಇವಾಗ ಮಾಟ ಮಂತ್ರ ಮಾಡ್ತಿರುವ ಏನ ಕುಂದ, ಏನ ಕೊಂಡ, ಕೊಂಡ. ಇವಾಗ ಮಾಟ ಮಂತ್ರ ಮಾಡ್ತಿರೋ ತರ ಕೊಂಡ ಬಿಡ್ತಿದೀವಿ ಗೈಸ್. ತೋರಿಸ್ಲಾ? ಇಲ್ಲೂ ತೋರಿಸ್ಲಾ ಕೆಳಗಡೆ ಹಿಡ್ದು? ಗೈಸ್, ಇವಾಗ ಬಿಡ್ತಾ ಇದೀವಿ. ಇದು ಹೆಂಗ್ ಹಾಕ್ಬೇಕಲ್ಲ? ಲವ್ ಲವ್. ಗೈಸ್, ಇವಾಗ ಮರ್ತೋಗ್ಬಿಟ್ಟಿದ್ದು. ಹಿಂಗೆ ಹಾಕಿ.
ನಮ್ಮ ಊರು ಇಡೀ ಇಡೀ ಊರನ್ನೇ ಫುಲ್ಲು ಇದು ಮಾಡಕ್ ಬರ್ತೀವಿ ಗೈಸ್ ಬೆಳಗ್ಗೆಗೆ. ಓಕೆ, ಹಾಂ ಗೈಸ್. ಯಾರು ನಿಂತಾರೆ ಕಣೋ. ಗೈಸ್, ಇವಾಗ ಕೊಂಡ ಬಿಟ್ಟಾಯ್ತು. ನಮ್ಮ ಶಶಾಂಕ ಇವಾಗ ಹೂವು ಮಡಗ್ತಾ ಇದ್ದಾನೆ. ಇದು ಅನ್ನ ಕಲಿಸ್ಬೇಕಲ್ಲ ಗೈಸ್. ನೋಡಿ, ಇಲ್ಲಿ ಫುಲ್ಲು ಮಲ್ಕೊಬಿಟ್ಟಿದ್ದಾರೆ. ಇಲ್ಲಿ ಶಶಾಂಕ್ ಅವ್ರ ಮನೇಲಿ ಅಲ್ಲೂ ಮಲ್ಕೊಬಿಟ್ಟಿದ್ದಾರೆ. ಇಡೀ ನಮ್ಮೂರಲ್ಲಿ ಯಾರಿದ್ದಾರೆ ಗೈಸ್? ಇಲ್ಲಿ ಆಗ್ತಾ ಇದ್ದಾನೆ. ಲವ್, ಸುತ್ತ ಮಡಗ್ಲ, ಕಿತ್ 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 ಹಾಕ್ಬೇಕಲ್ಲ ಗುಲಾಬಿ ಹೂವನ. ಲವ್, ಚೆಂಡು ಹೂವ ಕಿತ್ ಕಿತ್ ಬಿಡ್ಲಾ? ಗೈಸ್, ಯಾರು ಮಲಗಿಲ್ಲ, ಎಲ್ಲ ಮಲ್ಗ್ಬಿಟ್ಟವ್ರೆ ನಮ್ಮ ಬೀದಿಲಿ. ಫುಲ್ಲು ಮಲ್ಗ್ಬಿಟ್ಟಿದ್ದಾರೆ ಗೈಸ್. ಇದ್ರಕ ಬಿಡ ಮಾಡ್ಲಾ? ಸೆಲ್ಲ ಕಿತ್ತಾಕ್ತೀನಿ. ಲವ್, ಅನ್ನ ಕಲ್ಸ್ಬೇಕಲ್ಲ. ಏ, ಮೂರ್ ಕಲ್ ಮಾಡಿ ಪೂಜೆ ಮಾಡ್ಬೇಕಲ್ಲ ಲವ್. ಗೈಸ್, ಇವಾಗ ಮೂರ್ ಕಲ್ ತಗೊಂಡೋಗಿ ಈ ಕುಂಕುಮ ಹಚ್ಚಿ ಮಾಡ್ತಿದ್ದೀವಿ ಗೈಸ್. ಟೈಮ್ ಬಂದು 12:45 ಆಗೈತೆ, 54 ಆಗೈತೆ. ನೋಡಿ, ಇಲ್ಲಿ ಎಲ್ಲ ಮಲಗ್ಬಿಟ್ಟಿದ್ದಾರೆ. ಇವಾಗ ಮಾಡ್ತಾ ಇದ್ದಾನೆ. ಬೆಳಗ್ಗೆ ಎದ್ದು ನೋಡಿದ್ರೆ ನಮ್ಮೂರಲ್ಲಿ ಅದನ್ನ ಕೇಳಕ್ಕೆ ಒಂಥರ ಮಜಾ ಗೈಸ್. ಯಾರು ಮುಂಡೇರ್ ತಿನ್ನ ಮಾಡಿದಾರೋ ಅವ್ರ ಮಕ್ಕಳು ತಿನ್ನ ಅಂತೆಲ್ಲ ಚೆನ್ನಾಗಿ ಬೈತಾರೆ ಗೈಸ್. ಬೆಳಗ್ಗೆ ಐತೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಅಲಾರಾಮ್ ಕೊಟ್ಟು ಅವ್ರು ಬೈಯೋದನ್ನ ಕ್ಯಾಪ್ಚರ್ ಮಾಡಬೇಕು ಗೈಸ್. ಈ ಥರ ಐತೆ ನಾವು ಮಾಡಿರೋದು. ಇನ್ನೂ ಏನೇನೋ ಮಾಡಬೇಕು. ಚೆನ್ನಾಗಾಯ್ತಾ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ಅಲ್ಲಿ ಯಾರೋ ಬರ್ತಿದಾರೆ ನೋಡು. ಎಲ್ಲ ಮಲಗ್ಬಿಟ್ಟಿದ್ದಾರೆ ಗೈಸ್. ಕಲ್ಲು ಮಡಗ್ತಾ ಇದ್ದಾನೆ. ಫೈನಲಿ ಮಡಗಿದ್ದೀವಿ. ಲವ್, ಇದು ಅನ್ನನ ಹಿಂಗೆ ಕಲಸ್ಬಿಡು. ಇದು ಎತ್ತಾಕ್. ನಿಂಬೆಹಣ್ಣು ಕಟ್ ಮಾಡ್ಲಾ? ಇರೋ, ಆಮೇಲೆ ಮಾಡು ಇಲ್ಲ. ಹಸಿ ಕುಂಕುಮ ಹಾಕಿದ್ನಿ.
ಏನು ಸಾಕ್ಲಾ? ಇನ್ನೊಂದು ತರ್ಬೇಕಾಯ್ತಾ? ಸಾಕಿಲ್ಲ. ಇದೆಲ್ಲ ಹಂಗ್ ಮಾಡ್ತಾರಂತ ನಮ್ಮ ಊರಿಗೆ ಎಲ್ಲ ತಲೆ ಕೆಟ್ಟೈತದೆ. ಈಗ ತಗೋ ಮಡಗ್ಲಾ? ಮಡಗುತ್ತೀನಿ. ಎಲ್ಲ ತಗೊಂಡೋಗಿ ಮಡಗುರೆ ಬೆಳಗ್ಗೆ ಎಲ್ಲ ನಂಬ್ಕೊಬಿಡ್ತಾರೆ ಜನ. ಎಲ್ಲಿ ಮಡಗುಲ್ಲ? ನೀವು ಕೆಳಕ್ ಬಂದು ಕೂತಿಡ್ಕೊ ಇಲ್ಲಿ. ಅಲ್ಲೇ ಮೂರ್ ಮಡಗ್ಬೇಕಾ? ನಾಲ್ಕು ಇಲ್ಲಿ ಮಡಗ್ಲಾ? ಇದ್ ನೋಡು, ನನಗೆ ಭಯ ಆಯ್ತದೆ, ಫುಲ್ ಭಯ ಆಯ್ತದೆ ನನಗೆ ಬಿಡುತ್ತದೆ. ಕಟ್ ಮಾಡ್ಬಿಡ, ಕಟ್ ಮಾಡ್ಬಿಡ. ಗಾಯ್ಸ್, ಇವಾಗ ಅದೆಲ್ಲ ಆಯ್ತು. ಇದೆಲ್ಲ ಆದ್ಮೇಲೆ ಫೈನಲಿ ನಿಂಬೆಹಣ್ಣು ಕಟ್ ಮಾಡಬೇಕು. ನನ್ನ ಕಡೆ ಕಟ್ ಮಾಡ್ಬೇಕಾ? ಹಿಡ್ಕೋವೇನ್ ಬೇಡ. ಕರೆಕ್ಟ್ ಹಿಡ್ಕಲ್ಲ. ಏನಾದ್ರು ಹೇಳ, ಮಾತಾಡ. ನಾನು ಒಬ್ಬನೇ ಮಾತಾಡೋಣ. ಮಾತಾಡ್ಲಕ್ಕರೆ.
ಒಂದು ಕುಯ್ಬೇಡ.
ಹಾ?
ಒಂದು ಕುಯ್ಬೇಡ.
ಹ್ಞೂ, ಏನಾರ ಮಾತಾಡ್ಲ. ನೋಡ್ಬಿಟ್ಟು ಯಾರು ಹೆಚ್ಚು ಹೆಚ್ಚು ಬಂದ್ಬಿಟ್ಟರು. ಆಮೇಲೆ ಯಾವಾಗ ದಿಗ್ಭ್ರಮೆಯಾಗಿ ಓಡ್ಗಿಡ್ ಎದ್ಬಿಟ್ಟರು. ಹಿಡ್ಕೊಂಡು ಇಲ್ಲಿ ಈ ಕಡೆ ಇಡ್ಕಲ್ಲ. ಲವ್, ಇವಾಗ ಈ ಥರ ಮಾಡಿ. ಹಾಂ, ಇದೆಲ್ಲ ಬೆಳಗ್ಗೆಗೆ ನೋಡಿ, ಅವ್ರ ರಿಯಾಕ್ಷನ್ ನೋಡಿ ಎಲ್ಲ ಬೆಳಗ್ಗೆ ಬೈತಾರೆ ಗೈಸ್. ಇಲ್ಲ, ಅದು ಅಪ್ಲೋಡ್ ಮಾಡಿದಾಗ ಬೈತಾರೆ ವಿಡಿಯೋನ, ಇವಾಗ ಯಾರು ಬೈಯಲ್ಲ. ಎಲ್ಲ ಆಯ್ತು ಫುಲ್. ಈ ಸಾಕು, ಇನ್ನೂ ಸಾಕ್ಲಾ? ಇನ್ನೊಂದ್ಸತಿ ತರ್ಬೇಕಾಯ್ತು ನಾನು. ಗೈಸ್, ಇವಾಗ ಆ ನಿಂಬೆಹಣ್ಣು ತಗೊಂಡೋಗಿ ಮಡಗುವ. ಲವ್, ಇನ್ನ ಲವ್, ಪಕ್ಕ ನಮ್ ಹಿಂಗೆ.
ರಿಯಾಕ್ಷನ್ ನೋಡಿದ್ರೆ ಫುಲ್ಲು ಎಲ್ಲ ದಿಂಗಾಗೋಯ್ತಾರೆ ನಮ್ಮ ಬೀದಿಲಿ. ಅಲ್ಲ, ಕೊಡು ಫೋನ್. ಗೈಸ್, ಇವಾಗ ಅಲ್ಲಿ ಮೂರು ಕಲ್ಲು ಇಟ್ಟಿದೀವಲ್ಲ, ಅದಕ್ಕೆ ತಗೊಂಡೋಗಿ ಪೂಜೆ ಮಾಡಿ ಇಟ್ಬಿಟ್ಟು ಇಟ್ಬಿಟ್ಟು. ಈ ಹೊಸಸಿ ಹಾಕ್ಲಾ? ಅಷ್ಟೊಂದು ಹಾಕ್ರೆ ಎಲ್ತೈತಿಲ್ಲ. ಗೈಸ್, ಎಲ್ಲ ಮಾಡ್ತಾ ಇದ್ದಾನೆ, ಕಲ್ಲಿಗೆಲ್ಲ ಪೂಜೆ ಮಾಡ್ತಾ ಇದ್ದಾನೆ. ಬೆಳಗ್ಗೆ ಅವ್ರ ರಿಯಾಕ್ಷನ್ ಹೆಂಗಿರ್ತದೆ ಬೇಕಾರೆ. ಲವ್, ನಮ್ಮ ಬೀದಿಲಿ ಎಷ್ಟು ಜನ ನಿಂತಿರ್ತಾರೆ ಗೊತ್ತಾ ಇಲ್ಲಿ? ಇರು, ಇರು. ಹಾಕ್ಬೇಡ, ಕೊಡು, ಕೊಡು, ಕೊಡು. ಹಾಕ್ಲಾ? ಗೈಸ್, ಇವಾಗ ಫೈನಲಿ ಫುಲ್ ಎಲ್ಲ ಇದಾಗಬೇಕು ಅಂತಂದ್ರೆ ತರಬೇಕಾಯ್ತು ಗೈಸ್ ನಾವು ಕುಂಕುಮನ. ಇಲ್ಲಿ ಕತ್ತು ತಗೊಂಬಂದಿದ್ದೀವಿ, ಅದೆಲ್ಲ ಹಾಕಾಯ್ತು. ಏ, ನಿಂಬೆ ಚುಚ್ಚ, ಅದು ಹೂವು ಗಾಳಿ ಬರ್ತಕ್ಕೆ ಬಿದ್ದೈತದೆ, ಚುಚ್ಚ. ಏ ಏ, ಆಗಂತೂ ಒಂದು ಕಡ್ಡಿ ಕೊಡು. ಹಂಗಿದ್ರೆ ಆಗಂತೂ ಬಿದ್ದೈತದೆ ಹೂವು, ಹಿಂಗೆ ಚುಚ್ಚು, ಒಳಗೆ ಚುಚ್ಚು. ಗೈಸ್, ಇವಾಗ ಇದು ಬಿದ್ದೈತದೆ ಹೂವು ಅಂತ ಅದ್ರ ಒಳಗೆ ಕಡ್ಡಿ ಹಾಕಿ ಚುಚ್ಚಿ ಇಟ್ಟು ಇನ್ನೊಂದು ಸ್ವಲ್ಪ ಮಾಡು. ಚೆನ್ನಾಗಿ ಚುಚ್ತಾನೆ ಗೈಸ್ ಇವ್ನು, ಚುಚ್ಚಿದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ನೋಡಿ ಹೆಂಗೆ ಚುಚ್ಚಿಬಿಟ್ಟಿದ್ದಾನೆ. ಯಾರು ಬಿದ್ದಿದ್ದಲ್ಲ. ಗೈಸ್, ಎಲ್ಲ ಆಯಿತು. ಫೈನಲಿ ಫೈನಲಿ ಈ ಥರ ಮಾಡಿದ್ದೀವಿ ಗೈಸ್. ಫೈನಲಿ ಈ ಥರ ಮಾಡಿಬಿಟ್ಬಿಟ್ಟಿದ್ದೀವಿ ನೋಡಿ ನೀವೇ. ಬೆಳಗ್ಗೆಗೆ ನಮ್ಮ ಯಾರೋ ಬರ್ತಾ ಇದ್ದಾರೆ. ಈ ಕಡೆ ಯಾರು ಇಲ್ಲ ಗೈಸ್, ಈ ಕಡೆ ಯಾರು ಇಲ್ಲ, ಇಲ್ಲಿನೂ ಯಾರು ಇಲ್ಲ, ಇಲ್ಲಿ ಮಾತ್ರ ಇದೆ ನೋಡಿ.
ಬೆಳಿಗ್ಗೆಗೆ ನಮ್ಮ ಬೀದಿಲಿ ಫುಲ್ ಇದೇ ಬಿಸಿ ಆಗಿರ್ತದೆ ನೋಡು ಮೇರಪ್ಪ. ನಮ್ಮ ನನ್ನ ಬಗ್ಗೆ ಕೆಟ್ಟ ಹೆಸರು ಬಂದರೆ ನೀನೇ ಕಾರಣ.
ಗೈಸ್ ನೋಡಿ, ಫೈನಲಿ ಈ ಥರ ಮಾಡ್ಬಿಟ್ಟಿದ್ದೀವಿ. ಈ ಥರ ಐತೆ ನಾವು ಮಾಡಿರೋ ಕೊಂಡ. ನೋಡಿದ್ರ ಬೆಳಗ್ಗೆ ನಮ್ಮ ಜನಗಳ ರಿಯಾಕ್ಷನ್ ನೋಡಿದ್ರೆ ಫುಲ್ ಎಲ್ಲ ದಿಗ್ಭ್ರಮೆಗೆ ಹೋಯ್ತಾರೆ ಗೈಸ್.
ಗೈಸ್, ಇವಾಗ ಫೈನಲಿ ಆಯಿತು. ಇವಾಗ ಹೋಗಿ ಇವನು ನಾನು ಇಬ್ರು ಮಲ್ಕೋತೀವಿ. ಬೆಳಗ್ಗೆ ನಮ್ಮ ಜನಗಳದ್ದು ರಿಯಾಕ್ಷನ್ ನೋಡಿದ್ರೆ ಗೈಸ್, ಅವ್ರು ಬೈತಾ ಇರೋದು ನೋಡಿದ್ರೆ ತುಂಬ ಅದು ಯಾವ ಥರ ಆಯ್ತದೆ ಅಂತ ಗೊತ್ತಿಲ್ಲ. ಆದರೂ ಒಂಥರ ಒಂದು ಸೈಡಲ್ಲಿ ಖುಷಿ ಆಯ್ತದೆ ಗೈಸ್. ಅವ್ರ ಮಕ್ಕಳು ತಿನ್ನ, ಅವ್ರ ಮರಿ ತಿನ್ನ ಅಂತೆಲ್ಲ ಬೈತಾರೆ. ನಮ್ಮ ಮನೇಲಿ ಅದು ಏನೇನಂತ ಬೈತಾರೋ ನನಗೆ ಗೊತ್ತಿಲ್ಲ. ಸರಿ, ಹೋಯ್ತೀನಿ ಅವಾಗ. ಕರೆ ಫೋನ್ ಮಾಡು, ಬೆಳಗ್ಗೆ ಮಾಡ್ತೀನಿ. ಬೆಳಗ್ಗೆ ಬರ್ತೀಯ 5 ಗಂಟೆಗೆ? ಏಯ್, ಫೋನ್ ಮಾಡ್ತೀನಿ ಬಲ. ಮೈಕ್ ಕೊಟ್ಬಿಟ್ಟಲ್ಲ. ಹೋ, ಬೆಳಗ್ಗೆ ಫೋನ್ ಮಾಡ್ತೀನಿ ಬಾ 5 ಗಂಟೆಗೆ. ಇದು ಮಾಡ್ಕೋ, ಸೈಲೆಂಟ್ ಮಾಡಬೇಡ ಫೋನ್ನ. ಗೈಸ್, ಇವಾಗ ಎಲ್ಲಾನು ಮಾಡಾಗೈತೆ. ಇವಾಗ ಹೋಗಿ ಮಲ್ಕೊಳ್ತೀನಿ ಗೈಸ್. ಮತ್ತೆ ಬೆಳಿಗ್ಗೆ 5 ಗಂಟೆಗೆ ಸಿಗ್ತೀನಿ. ಯಾರು ಮಿಸ್ ಮಾಡದೆ ವಿಡಿಯೋನ ನೋಡಿ ಗೈಸ್, ತುಂಬ ಸಖತ್ತಾಗಿರ್ತದೆ. ಮಿಸ್ ಮಾಡದೆ ನೋಡಿ ಗೈಸ್. ಇವಾಗ ಎಲ್ಲನೂ ತಗೊಂಡೋಗಿ ಮಲ್ಕೊಂಡು ಮತ್ತೆ ಬೆಳಿಗ್ಗೆ ಮಾರ್ನಿಂಗ್ 5 ಗಂಟೆಗೆ ಸಿಗ್ತೀನಿ ಗೈಸ್. ಓಕೆ, ಟಾಟಾ, ಬೈ ಬೈ. ಬೆಳಿಗ್ಗೆ 5 ಗಂಟೆ ಸಿಗ್ತೀನಿ ಗೈಸ್. ಅವ್ರ ರಿಯಾಕ್ಷನ್ ನೋಡುವ ಯಾವ ಥರ ಇರುತ್ತೆ ಅಂತ.
A few moments later.
ಎಲ್ಲ ಸುತ್ತ ಕೊಡಕ್ ಮಾಡ್ಗಾರ ನೋಡು.
ಬೇರೆ ಊರ್ನವ್ರು ಬಂದು ಇಲ್ಲಿ ಮಾಡ್ಬಿಟ್ಟು ಹೋದಾರೆ.
ನೋಡಪ್ಪ, ಬೇರೆ ಊರವ್ರು ಯಾಕೆ ಬಂದ್ರ? ಅವ್ರ ಊರ್ಗ ಅವ್ರು ಮಾಡ್ಕತ್ತಾರ, ನಮ್ಮೂರ್ಗ್ ಬಂದಾರ ಅವ್ರು.
ನಮ್ಮ ಬೀದಿ ಹೆಂಗಿತ್ತು ಗೊತ್ತೇ?
ಹಾ,
ಇಂಥ ಕಿತ್ತೋದ ಜನ ನಾನು ಈ ಜಗತ್ತಲ್ಲೇ ನೋಡ್ಲಿಲ್ಲ.
ಅದೇ ಹಂಗಾಯ್ತಮ್ಮ.
ಅದೇನಾಗೋಯ್ತು ತಳ್ಕೊ.
ಹಾ,
ರತ್ನಮ್ಮ ಅದಕ್ಕೆ ಇದು ವಿಡಿಯೋ ಮಾಡ್ತಾವ.
ಏ ಜಾಗ ಬಿಡಿ, ಮಂಗಳಮ್ಮ ಕಂಡಿಡಿತಾಳೆ. ಬಿಡಿ ಬಿಡಿ, ಜಾಗ ಬಿಡಿ, ಮಂಗಳಮ್ಮ ಕಂಡಿಡಿತಾಳೆ.
ಏ ಬೇಕಾಗಿ ಯಾರೋ ಮಾಡೋರು ಗೆದ್ಕೊಳ್ಳಿತ್ತು
ಕಂಡಿಡಿಯತ್ತೆ ಇದ. 10,000 ಬಹುಮಾನ,
ಯಾರತ್ತೆ ಮಾಡದ್?
ಹಾ.
10,000 ಬಹುಮಾನ.
11,000, 11,000 ಬಹುಮಾನ.
ಅಯ್ಯೋ, ನನ್ಗೆ ಯಾವ ಬಹುಮಾನನೂ ಬೇಡ, ನನ್ನ ಏನು ಕಂಡುಹಿಡಿಯೋದು ಬೇಡ.
ಮಾವಾಗಂತ ಮಾವ ಬಂದಿತ್ತು ಅವಾಗ್ಲೇ.
ಸೈಲೆಂಟ್ ಎತ್ಕೊಂಡು ಹೋಗಿರ್ತಿದ್ಯಲ್ಲ ಅದೇನು?
ನೋಡು, ಹಿಂಗೊಂದೊಂದು ಮಾಡ್ಬಿಟ್ಟು ಎಲ್ರ ಟಿತ್ತ ಬಿಡ್ಬಿಟ್ಟಿರ್ಬೇಕು.
ಯಾ ಎಲ್ಲ
ಎಲ್ರ ಟಿತ್ತವೇ ಇವೆಲ್ಲ ಹಾಕೋಗಿ.
ಅವ್ರ ಮನೆ ಮಕ್ಳಿಗೆ ಕುಂತ್ಕೊಂಡು ಮಾಡಿದ್ರೆ ಆಯ್ತಿರ್ಲಿಲ್ವೇ?
ಏನಮ್ಮ
ಅವ್ರ ಮನೆ ತಾವು
ಜಾಗ ಇರ್ನಿಲ್ವಂತ ಆಗ್ಲಕ್ಕೆ.
ಯಾರು ಮೆಟ್ಗಳಿತ್ತು ಯಾರಿಗಾರ ಬಂದಿತ್ತು.
ಬವ್ವ ಮಂಗಳಮ್ಮ ಬಂದಳ, ಕಂಡಿಡಿತಾಳಕನ.
ಒಂದ್ಸತಿ ಹಿಂಗೆ ನಮ್ಮ ಅವ್ವರು ನಮ್ಮ ಹಿತ್ಲಲ್ಲಿ ನಮ್ಮ ತಂಗಿ ಗಣ್ಣೆ ನಮ್ಮ ಇದು ನಮ್ಮ ಅತ್ತಿಗೆ ತಮ್ಮನೇ ಯಾರು ಹಿಡಿಯಕ್ಕಾಗ್ಲಿಲ್ಲ.
ಬಲೆಯಲ್ಲಿ ಒಂದು ಬಲೆಯಲ್ಲಿ.
ಹ್ಮ್.
ಮನೇಲಿ ನಮ್ಮವ್ವ ಬಿದ್ದೋಗ್ಲಿ ದನ ಬಿಡ್ತವೆ ಅಂತ ಬೈತಿತ್ತು.
ಅಲ್ಲ, ನಮಗೂ ಎಷ್ಟೊಂದಿರ್ವಲ್ಲ ಡೈಲಿ ಹೆಚ್ಚು ಹುಚ್ಚೋಯ್ಕರ್ ಎದ್ದು ಬರ್ತೀವಿ.
ಹೊಲಕ್ಕೆ ಇದ್ ಮಾಡ್ಲಿ ಅಂತ. ಏ ನಿಮ್ಮ ಮಾವ ಮೊಸಮ್ಮ 1 ಗಂಟೆ 1:30 ಗಂಟೆ ಮನೆ ಕುಡುದು ಟಿವಿ ನೋಡ್ತಾ ಕೂತಿದ್ರು.
ಮಾವಂಗ್ ಇವತ್ತೇ ಇದು ಬಂದ್ಬಿಟ್ಟದ ಹೇಳು.
ಇಲ್ಲ, ನಿದ್ ಬರ್ಲಿಲ್ಲ. ಏನಕ್ಕ ಎಲ್ಲ ಯಾರು ಮಾಡ್ಕೊತಾಳು. ಆಮ್ಯಾಕೆ ಸೌದೆಲ್ಲ ಜೋಡಿಸಿ ಹಿತ್ಲು ಬಾಗ್ಲಿಗೆಲ್ಲ ಜೋಡಿಸಿ ಎಲ್ಲ ಮಾಡಿದ್ರು. ಆಮ್ಯಾಕೆ ಅವ್ರೇ ಅಂತ ಬಂತು ಬಾ.
ಈಗ ಅಲ್ಲಿ ಬರ್ತಾವ ನೋಡಿ.
ಅದೇ ಅವ್ರು ಹೇಳಿದ್ರಲ್ಲ ಹಂಗೆ ಮಾಡು.
ಏನಂತ? ಯಾರಣ್ಣ ಈ ಥರ ಮಾಡಿರೋದು ಅಂತ?
ನಮ್ಮ ಏರಿಯಾದಲ್ಲಿ ಈ ಥರ ಆಗಿದೆ.
ಯಾರೇ ಇದ್ರು
ಮಾಡಿರೋ ಧೈರ್ಯವಾಗಿ ಬಂದು ಹೇಳಿ, ಬಹುಮಾನ ಇದೆ ಅಂತ ಹಾಕು.
ಜಾಗ ಬಿಡಿ ಮಂಗಳ
ಹೋಗಿದಪ್ಪ ಗಿಡಕ.
ಚೆನ್ನಾಗಿ ಮಾಡ್ತಾರೆ.
ನಿಜವಾಗ್ಲೂ.
ಮಾಡ್ಲಿ ಪಾಪ, ಅವ್ರ ಮನೆ ಸಿಗ್ಲಿ, ಅವ್ರ ಮನ ಅವ್ರು ನನ್ನ ಗಂಡ ಅಲ್ಲಿ ಕುತ್ಕ ರೆಡಿ ಮಾಡೋರ ಶೇಖರ ಸ್ವಲ್ಪ ಸಂಪತ್ತು ಕುಂತ್ಕ ರೆಡಿ ಮಾಡ್ಕೊಂಡು ಇಂಬೆಣ್ ಪಂಬೆಣ್ ಕೂದು ಆಮೇಲೆ ಇಲ್ಲಿ ಬಂದವ್ರೆ.
ಏನ್ ಮಾಡ್ತಿದ್ದಾರ?
ಬೆಳಗಾನ ನಿಂತ್ಕೊಳ್ಳೋದು ನೋಡು
ಲೈಟ್ ಎಲ್ಲ ಉರಿತಾವ.
ಇಲ್ಲ ಹಾಕೊಂಡಿದ್ರೆ ನಾವು ತಿಥಿ ಮಾಡವ್ರ ಹೆಣ್ಮಗ.
ಇಲ್ಲ, ನಾನು 10 ಗಂಟೆ ಮನೆಗೆ ಎದ್ದಾಗ್ಲ ಇನ್ನು 2 ಗಂಟೆ ಇದ್ದಿಲ್ಲ, 10 ಗಂಟೆ ಗಂಟು ಇದ್ದು.
ಯಾವ 10 ಗಂಟೆ ಮೇಲೆ ಮಾಡ್ಲಿಲ್ಲ ಸಂಪತ್ತು, 1 ಗಂಟೆ ರಾತ್ರಿ ಮೇಲೆ ಮಾಡೋರ ಕಣ. 1 ಗಂಟೆ ಮೇಲೆ ಮಾಡೋರು, 10 ಗಂಟೆ 11 ಗಂಟೆ ಬಂದವ್ರು ನಿಂಗೆ ಅವ್ರು ಮಾಡೋರು ಯಾರೋ ಬರ್ತಾರೆ ಅಂತ.
12 ಗಂಟೆ 1 ಗಂಟೆ.
1 ಗಂಟೆ ಮೇಲೆ ಮಾಡೋರೆ. ಯಾರು ಮಾಡಿದಾರ? ನಾವು ಎಲ್ಲ ನಿಂತೀವಿ ಕಣಣ್ಣ.
ಕಿಟಕಿ ತಗೊಂಡ್ ನೋಡಕ್ಕಿಲ್ಲ ನೀನು?
ಕಾಣುದಿಲ್ಲ, ಇಷ್ಟ ಕಾಣುದಿಲ್ಲ. ಹ್ಞೂ, ಎತ್ತರಾಯ್ತು ಯಾಕೋ ಒಂಥರ ಹೆದರಿಕೆ ಆಯ್ತಿತ್ತು.
ನಿಂಬೆ ಹಣ್ಣು ಹೊಡಿತೀವಿ ಶೇಖರ್, ಸ್ವಲ್ಪ ತೆಳಗೆ ಹೊಡೆದ್ಬಿಟ್ಟು ಇತ್ತಗೊಂದ್ ಭಾಗ ಇತ್ತಗೊಂದ್ ಭಾಗ ಅತ್ತಗೊಂದ್ ಭಾಗ ಇಟ್ಬಿಡ್ತಿದ್ರು.
ಹೊಡಿತಾರೆ ಬಿಡು, ಅಲ್ಲೂ ಹೊಡಿತಾರ.
ಹೋಲಿ ಅಂತ ಅಲ್ಲೂ ಕಾವಲಿದ್ದಾವು.
ನೀನೇನು ಅದೇನನ್ನ ಪ್ರತಿಗೆ?
ಪೂಜೆ ಮಾಡ್ಕೊ.
ಬಿದ್ರು ಹಂಗಾರೆ ಯಾರು ಬಿಟ್ಟರು?
ಅದೇನು ಅಂದ, ನಾ ಯಾಕೆ ಮಾಡೋಣ ಅನ್ಬಿಟ್ಟು ಒಂದು ಅವಸರ ಹಿಂಗೆ ಅನ್ಕೊಂಡು ಹೊಂಟೋದ್ನಲ್ಲ.
ಇವತ್ತೇ ನಮ್ಮ ಮದ್ವೆ ತೊಳೆಲ್ಲ, ಇವತ್ತೇ ಫಸ್ಟ್ ನಾನು ನೋಡ್ತೇನೆ. ಏನೋ ಒಂದು ನಿಂಬೆಹಣ್ಣು ತಿಂತಿದ್ರು ತಾನೇ. ಅಯ್ಯೋ ಮುಂಡೆ ಹಂಗಾರೆ ತಿನ್ಕಲಿ.
ಮೊಟ್ಟೆ ಹೊತ್ತಿ ಹೊಡಿತಾರೆ, ಮೊಟ್ಟೆನೂ ಹೊಡಿತಾರೆ. ಅಲ್ಲಿ ವಾಕಿಂಗ್ ಮಾಡು.
ಮೊಟ್ಟೆ ಹೊಡ್ಕ ಸಾಯ್ತಿರ ಸಾಯ್ಲಿ, ಯಾಕೆ ಇಲ್ಲಿ ಬಂದು ಹಿಂಗ್ ಮಾಡಾರೆ?
ಹೊಡೆದಾರೇನಕ್ಕೂ ತಲೆನೂ ಹೊಡಿಲಿಲ್ಲ. ನಿಂಬೆಹಣ್ಣು 1 2 3 4 ನಿಂಬೆಹಣ್ಣು.
ಎರಡು ಎರಡು
ಎರಡು ಸಾವಿರ ಕಣ ಸಂಪತ್ತು ಅಷ್ಟೇ ಹಂಗೆ ಐತಾರೆ.
ಇಲ್ಲ ಅಲ್ಲಿ.
ಏನೋ ಅತ್ತಗೆಲ್ಲ ಹಾಕಾರ್ತಾರ.
ಹಾಕಿದಾರ ಯಾವ್ದಾರ ಯಾಕೆ ಗಿಡ ತಗ ಸಿಕ್ಕಿದಾರ ನಮಗೆ ನೋಡ್ಕೊಂಡಿದ್ದಾನೆ.
ಇವಾಗೆಲ್ಲ ಮಾಡ್ಬಿಟ್ಟು
ಬಿಸಾಕೋದಿಲ್ಲ, ಎಲ್ಲ ಸಿಗ್ತಾರ.
ಅನ್ನ ನೋಡಿ ಸ್ವಲ್ಪ ತೋರ್ಸದ ಅನ್ನ ಮಾಡೋರಲ್ಲ, ಅನ್ನ ಅಲ್ವದು? ಅನ್ನ ನಾಯಿ ತಿನ್ಕಂದವೆ ಅವು ಹೊಟ್ಟಸ್ಕಂದ್ ನೋಡಲ್ಲಿ ನಾಲ್ಕು ಮೂಲ್ಗು ಅನ್ನ ಮಡ್ಗೋ ನೋಡಲ್ಲ, ಆ ಮೂಲೆ ಆ ಮೂಲೆ ಆ ಮೂಲೆ ನಾಲ್ಕು ಮೂಲ್ಗು ಅನ್ನ ಮಡ್ಗೋರೆ.
ನಾ ಇತ್ತಿಂದ ಹೋದಾಗ ನೋಡ್ನೇ ಇಲ್ಲ ಅಂಗಡಿಗೆ, ಅತ್ತಿಂದ ಬರುವಾಗ ನೋಡ್ತಿದ್ದ, ಇತ್ತಿಂದ ಹೋದಾಗ ನಾನು ನೋಡ್ಕೊ ಹೋನೇ ಇಲ್ಲ ಅಂಗಡಿಗೆ.
ಇವನು ಏನು ಹೇಳಿಲ್ಲ, ಮಹೇಶ್ ಹೇಳದ್ನಂತೆ.
ನಾನು ನೋಡ್ಬೋದು ಅದೇನು.
ಉಳ್ಳ. ಬಾ ಕಸ್ತೂರಿ ಬಾ.
ನಾವು ಸುಮಾರು
ಕಸ್ತೂರಿ ಬರಕ ಎಲ್ಲಿ ತಿರ್ಗಾಡ್ದವ್ರು ಮರಣ.
ಒಳ್ಳ ಕಾಫಿ ಹೋಗಿ ಏನ್ ಮಾಡ್ಮ ಈಗ ನಮ್ಮ?
ಏನ್ ಮಾಡ್ಯಾರ ಅಂತಂದ್ರೆ ಹಂಗಂದ್ರೆ ಅಲ್ಲ, ಇನ್ನೊಂದ್ ಮಾಡ್ತಾರಪ್ಪ.
ಚೆನ್ನಾಗಿ ಚಪ್ತಿ.
ಏನ್ ಇನ್ನೊಂದ್ ದಿನ ಮಾಡ್ತಾರಪ್ಪ.
ಹೊಡೀರಿ ನೀವು, ನಮ್ಮ ಹುಡುಗ.
ಅಣ್ಣ, ಅಲ್ಲಿ ಅದೇನೋ ಮಾಡ್ಬಿಟ್ಟವ್ರಂಟಿ ಕೆಳಗೆ.
ಇಷ್ಟೊತ್ತಿನ ನೋಡಿಲ್ಲ ನೀವು ಅಷ್ಟೊತ್ತಿನ. ಬೆಳಗಾನ ಶುರು ಹಚ್ಬಿಟ್ಟವ್ರೆ.
ನಾನಿಲ್ಲೇ ಫಸ್ಟ್ ನೋಡಿದ್ದು ಹಿಂಗೆ.
ಆದ್ರೆ ನಮ್ಮೂರೊಳಗೆ ಯಾವಾಗ್ಲೂ ಯಾರು ಏನು ಇದು ಮಾಡ್ಲಿಲ್ಲ.
ದೊಡ್ಡ ಒಂದ್ಸಲ ನೋಡಿಲ್ಲ, ಇದೇ
ನಾವು ಬಹುಮಾನ 9,000.
ಕೊಡು.
ಆಚಾರಮ್ಮ ಮೂರ್ನಾಮ ಮಂತ್ರಿ ಹೇಳಿ ಅಮ್ಮ. ಕುಂಡಿಸ್ಬಿಡಿ ಎರಡಾಳು.
ಅದೇ ಉತ್ತರಗಿದ್ರೆ ಯಾವ ಕಾಲೇಜಿಗೆ ಹೋದಿ ಇವಾಗ?
ಮುಂದೆ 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 ಕುಣ್ಕೊಂಡೋಗ ವಾಪಸ್.
ಮುನ್ನೆಲ್ಲ. ಬಹುಮಾನ 10,000.
ಕೊಡು. ಓಯ್, ಅದು ಯಾವ ಮಾಡಿದೆ ಕನ್ನಡಿ? ಓ, ನನ್ನ ಕೈಲಿ ಆಗಲ್ತ ಅಂತ ಹೋಯ್ತಾರೆ ಅಲ್ಲಿ ಮುಂದೆ.
ಅಕ್ಕ, ಕಂಡಿಡ್ದವ್ರಿಗೆ 10,000 ಬಹುಮಾನ.
ಮನೆ ಮನ್ಗಿದವ್ರು, ಈ ಸುತ್ತ ಮನ್ಗಿದವ್ರು ನೀವೇ ಕಂಡಿಡ್ಬೇಕು. ದೂರದಲ್ಲಿ ಮನ್ಗಿರೋರು ಹೆಂಗ್ ಕಂಡಿಡ್ದ?
ಅಮ್ಮ, ನಮ್ಮ ಆಳವಾದ ನಿದ್ದೆಲಿ ದಾಟ್ಬಿಟ್ಟಿದ್ದು. ಮುನ್ನ.
ದೇವ್ರ ಪೂಜೆ ಮಾಡ್ತಾರ ಅವ್ರು. ನೀಟ್ಕೊಂಡು ಅಲ್ಲಾಗ್ರ ಬಂದು ಅಲ್ಲೆಲ್ಲರೂ ಊರಿಂದ ಹೊರ್ಗೆ ಹೋಗಿ ಮಾಡ್ದೇನೆ.
ಅಮ್ಮ, ಅಲ್ಲಿಂದ ಆಚೆ ಮೊಟ್ಟೆ ಗಿಟ್ಟೆ ಹೊಡಿತಿದ್ರು, ಇಲ್ಲೇ ಶುರು ಹಚ್ಬಿಟ್ಟವ್ರೆ.
ನಮ್ಮೂರೊಳಗೆ ಯಾವ ಕಾಲದಲ್ಲೂ ಏನು ಮಾಡ್ಲಿಲ್ಲ ಕಣಪ್ಪ. ಈಗೇನು ಅವ್ರಿಗೆ ಕಾಣ್ಕೊಂಡಿದ್ದು.
ಈಗ ಫೈನಲ್ ನಾವೆಲ್ಲನೂ ಕ್ಲಿಯರ್ ಮಾಡ್ತಾ ಇದ್ದೀವಿ.
ನೋಡಿ, ಈ ತರ ಮಾಡಿದ್ದಾರೆ ಅಂದ್ಬಿಟ್ಟು ಯೂಟ್ಯೂಬ್ ಹಾಕು ಅಂದ್ರೆ
ಏನು ಹೇಳೋಣ ನಟರಾಜಣ್ಣ, ಸಂಪತ್ತಣ್ಣ?
ಯೂಟ್ಯೂಬ್ಗಾರ ಹಾಕು, ಈ ಥರ ಮಾಡಿದ್ದಾರೆ, ಹೋಮ ಮಾಡಿದ್ದಾರೆ ಅಂತ.
ಹಾಂ.
ಹಾಂ.
ಅಷ್ಟೇನಾ?
ಅಷ್ಟೇ, ಇನ್ನೇನಂತ.
ಯಾರು ಮಾಡಾರೆ ಅಂತ ಹೇಳಾರು? ನಮ್ಮೂರಂತಾನೆ ಮಾಡಿರೋದು.
ಅದು CC camera ಹಾಕ್ಸು.
ಎಲ್ಲ ಹಾಕ್ಸ್ಬೇಕಾರೆ ಒಂದ.
ಒಂದು CC camera ಹಾಕ್ಸ್ಬಿಡು.
ಹಾಂ.
ಹಾಂ.
ಆಮೇಲೆ?
ಆಮೇಲೆ ಅಂದ್ರೆ ಇನ್ನೇನು ಇಲ್ಲ.
ಹಳ್ಳಿನ ಮಕ್ಕ ನೋಡಿ ಗೈಸ್.
ಹಳೆ ಎಲೆನೇ ತಂದು ಮುಡುಗ್ಬಿಟ್ಟು ಅದ್ರ ಮೇಲೆ ಕಲ್ಲೇರ್ ಹಾಕ್ಬಿಟ್ಟು ಹತ್ಕೊಂಡು ಮುಂದೆ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಬೆಳೆದ್ಬಿಟ್ಟು ಮಾಡೋನು ಕೋಳಿದೆ ಕೂತ್ಬಿಟ್ಟಿರ್ಮ. ಬೆಳೆಗಾಲಿಗೆ ಬಿಡು, ಉರ್ಕ ತಿನ್ಕಮ್ಮ.
ಏಯ್, ಕರೆಕ್ಟಾಗಿ 1 ಗಂಟೆಗೆ 4 ನಿಮಿಷ ಇತ್ತು ಬಿಡಿದೆ.
ಮಾಡಿದಾಗ ಮಾಡ ಇಟ್ಟಿಗೋದಾಗ.
ಹ್ಞೂ. ಮಾಡಿದಾಗ, ಮಾಡ್ತಿದ್ದಾಗ. ಈ 12:54ಲ್ಲ ಟೈಮು, ಟೈಮಿಂಗ್ಸ್ನು ಹಾಕ್ತೀನಿ ನೋಡಿ, ಅದನ್ನು ತೋರ್ಸೋನೆ. ಒಂದು ಸುಮಾರಾಗಿತ್ತ ವೀಡಿಯೋ ತೆಗ್ದಂಗೆ ತಡಿದು ಎಲ್ಲೆಲ್ಲಿ ಗೊತ್ತಾಗೋದು ಗೊತ್ತೀಗ ಅದು ಊರೊಳಗೆಲ್ಲ ಗೊತ್ತಾಗ್ಬಿಟ್ಟಿಲ್ಲ. ಡೈರಿ ಪೈರಿಲೆಲ್ಲ.
ಡೈರಿ ತಗೋ ವಿಡಿಯೋ ಮಾಡೋ.
ಆ ಥರ.
ಈ ತರ ಕಾರ ಕೂರ್ಸ್ಬಿಡೋದ ಮಧ್ಯಕ್ಕೆ ಸರಿಯಾಗಿ.
ಹ್ಞೂ.
ಆ ಥರ ಎಲ್ಲ ನೋಡಿ ನೋಡ್ಕೊ.
ಬನ್ನಿ
ಕಾಲೇಜ್.
ಏನ್ ಈ ಕತೆ ವಾಮಾಚಾರವ?
ಗುರು, ಅಲ್ಲಿ ಆ ಬೋಟಿ ಮಾಡ್ಸಿರೋನು ಇದು.
ಅಯ್ಯಪ್ಪ, ನಾನು ಹಾಕೋದ.
ಸರಿ, ಅದೆಲ್ಲ ಸೈಡ್ ಕಾರ ಚಪ್ಪಲಿ ಕಾಲೆಲ್ಲಾರು ತೊಳಕಲ್ವಾ?
ತಳ್ಳ ಪಿಡ್ಡೆ.
ಪಿಡ್ಡೆ ತಳ್ಬಿಡ.
ಅದೇನು ಅನ್ನನು ತಂದ್ ಮಡ್ಕೋರಕ್ಕನ ಮರ್ಯ. ಏ, ನಾನ್ ಕಾಣೆ, ನಾನು ಈಗ ಬಂದೆ. ಈಗ ನಮ್ಮ ಮೈ
ತಳ್ಕೊಬಿಡ, ಏನಾರ ಕಾಲು ಇದಾಗೋಯ್ತವೆ ದೇವ್ರು ಸುಮ್ಮನೆ ನೀ ಆಟ ಆಡ್ಬೇಡ.
ಏನ ಎಲ್ಗ ಏನ್ ಮಾಡೋಕ ಮೂಸುಕ್ಕೆ ಗೇಟ್ಕ?
ನಿಮ್ಮ ಆಕ್ಷನ್ ಏನಾರ ತಗೊಳ್ಳಿ ನಟರಾಜಣ್ಣವ್ರೆ.
ಯಾಕ ಭಯ ಆಗಲ್ಲ ಎಂತ ಹೊಲ್ತಕ್ ಹೋಗಿದ್ದ?
ಅಯ್ಯೋ, ಒಯ್ದಿಗೇನಪ್ಪ ಇದು ನೋಡು, ಭಯ ಅದಕ್ಕೆ ಹಿಂದಕ್ಕೆ ಬಂದ್ಬಿಟ್ಟು.
ಏ, ನಾನು ಸೀಮೋಲ್ ಕುಯ್ಯಕ್ ಹೋಗಿದ್ದೀನಿ ನಾನು. ಸೀಮೋಲ್ ಕೂದ್ಬಿಟ್ಟು ಈಗ ಅಟ್ಟಿ ತಕ್ ಬಂದು ಈಗ ಇವಂಗ ಅಂದು ಆ ಫೋನಲ್ಲಿ ನೋಡ್ತಾ ಇದ್ವಲ್ಲ, ನಾ ದನ ಮೈ ತೊಳಿತಾ ಇದ್ದೆ. ತಡಪ್ಪ ಅದೇನು ನೋಡ್ಮ ಅನ್ಕೊಂಡು ಈಚೆ ಬಂದು.
ಪೂಜೆ ಮೋಟರ್ನಾಗ ಹಾಕ್ಬೋಣ ಸೈಡ್ಗೆ.
ತೊಳ್ಳ ಚಪ್ಪಲಿ ಕಾಲು ಏನು?
ಚಪ್ಪಲಿ ಕಾಲ ತಳ್ಬಿಡ, ಇದ್ರ ಚಪ್ಪಲಿ.
ನೀನೇ ಹಾಕ್ಲ.
ಅವನವೇ ಚಪ್ಪಲಿ ಇರೋದು.
ನಾವು ಬೇಡ, ಪ್ಲಾಸ್ಟಿಕ್ ಇದ್ರ ಚಪ್ಪಲಿ ಇಟ್ಟಿರ್ತಾವಲ್ಲ ಯಾಕಡ.
ಯಾಕೆ ತಳ್ಳಿಯ ಹೋಗಟ್ಟಿಗೆ.
ತರುಣ ಸೈಡ್ಗೆ.
ಚಪ್ಪಲಿ ಬೇಡ, ಇದ್ರ ಚಪ್ಪಲಿ ತಳ್ಬೇಕಲ್ಲ. ಅದೇ ಮೋರಿ ಮೇಲೆ ಮಡ್ಗೋರಲ್ಲ ಎಲ್ಲನೇ.
ಹಿಂಗ್ ತಳ್ಳ ಹಿಂಗ.
ಹಾಂ, ಹ್ಞೂ, ಎಲ್ಲ ನಲ್ಲೇ ಮಾಡಿರೋದು.
ಬೇಡ ಬೇಡ ಸುಮ್ಮನೆ.
ಹಾಂ.
ಅಂದ್ರೆ ಏನೋ ಬೇರೆ ಪರ್ವೆ ತಗೊಳ್ಬೇಕಾಯ್ತು.
ಗೈಸ್, ಫೈನಲಿ ಎಲ್ಲ ಮುಗ್ದೈತೆ. ಇವಾಗ ಇನ್ನೂ ಯಾರಿಗೂ ಗೊತ್ತಾಗಿಲ್ಲ, ಎಲ್ಲ ನೋಡ್ತಾ ಇರ್ತಾರೆ ಅಂದ್ಬಿಟ್ಟು ಇವಾಗ ನಾವೇ ಅದನ್ನ ತಳ್ಬಿಡ್ತೀವಿ ಗೈಸ್. ಸಾಕು, ಅಷ್ಟೊತ್ತಿಂದ ಎಲ್ಲ ಬೈದಾಕ್ಬಿಟ್ಟಿದ್ದಾರೆ. ಇದು ಹುಡುಕ್ತಿ ಹೇಳ್ದವ್ರಿಗೆ 10,000 ಮಚ್ಚನೆ ತಂದಾನೆ. ಯಾರ ಕಡೆಗೆ? ಗೋಮ ಯಾಕೆ ಹಿಂಗೆ ಮಾಡಿದೀಯಾ? ಗೈಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಗೈಸ್. ಮತ್ತೆ ಮುಂದಿನ ವೀಡಿಯೋದಲ್ಲಿ ಇದೇ ಥರ ಕಂಟೆಂಟ್ನ ತಗೊಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ guys. Okay, tata, bye bye guys.